Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತೇ ನಾನು ನನ್ನ ರೂಟೀನ್ ಯಾವ ಥರ ಐತೆ ಅನ್ನೋದು ತೋರಿಸ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡದೆ ಅಂತ ನೋಡ್ಕೊಂಬರ್ರಿ. ಈಗೆಲ್ಲ ಪೂಜೆ ಆಗೈತಿ. ಸೋಮವಾರ ಪೂಜೆ ಆಗೈತಿ. ಸ್ವಲ್ಪ ದೇವರೆಲ್ಲ ತಿಕ್ಕಿ ತೊಳೆದು ಪೂಜೆ ಮಾಡೀನಿ. ಇವತ್ತಿನ ಸೋಮವಾರ ಬ್ಲಾಗ್. ಇವತ್ತು ಪೂಜೆ ಯಾವ ಥರ ಆಗ್ಯದ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ಬಾಂಡೆ ಎಲ್ಲ ತಿಕ್ಕಿಟ್ಟದ ನಾ ಡಬ್ಬ ಹೋಗ್ಬೇಕು. ಅಲ್ಲಿ ಚಪಾತಿ ಮಾಡ್ಬೇಕಂತಂದು ತಿವಿ ಕೈಲಿಕ್ಕಿಟ್ಟಿನಿ, ಚಪಾತಿ ಮಾಡಬೇಕು. ಅದು ಹಿಟ್ಟು ರಾತ್ರಿ ನಾದಿಟ್ಟಿದ್ದೆ, ಒಂದು ಸ್ವಲ್ಪ ತಣ್ಣಗೆ ಇತ್ತಲ್ಲ, ಸ್ವಲ್ಪ ತಣ್ಣಗೆ ಆರ್ಲ ತಂದು ಇಟ್ಟಿನಿ. ಈಗ ಚಪಾತಿ ಮಾಡಬೇಕು, ಚಪಾತಿ ಮಾಡ್ತೀನಿ. ಈಗ ಬರ್ರಿ, ಈಗ ಚಪಾತಿ ಮಾಡ್ಕೊತ ನಿಮ್ಮ ಕೂಡ ಶೇರ್ ಮಾಡ್ತೀನಿ. ನಿನ್ನೆ ರಾತ್ರಿನೂ ಚಪಾತಿ ಮಾಡಿದ್ದೆ, ಸ್ವಲ್ಪ ಹೆಚ್ಚಿಗಿತ್ತು ಹಿಟ್ಟು ತಂದು ಬೆಳಗ್ಗೆ ಒಂದು ಹೊತ್ತಿಗೆ ಆತು ತಂದು ಚಪಾತಿ ಹಿಟ್ಟು ಫ್ರಿಜ್ನಾಗ ಇಟ್ಟಿದ್ದೆ. ಈಗ ಅವೇ ಚಪಾತಿ ಮಾಡತ್ತೀನಿ. ಬೆಳಗ್ಗೆ ಏನು ನಾಷ್ಟ ಮಾಡಲಿಲ್ಲ, ಯಾಕೆ ಮಗಳು ಸ್ಕೂಲಿಗೆ ಹೋಗ್ಕಾಳ, ಇವರು ಸ್ವಲ್ಪ ಬಿಜಾಪುರಕ್ಕೆ ಹೊಂಟ್ರ, ಸ್ವಲ್ಪ ಕೆಲಸ ಅಂತಂದು. ಅದಕ್ಕಂದು ಇವರಂದ್ರು ಊಟನೇ ಮಾಡಿ ಹೋಗ್ತೀನಿ ಅಂದ್ರೆ ಬರೋದು ಸಾಯಂಕಾಲ ಆಗ್ತದಲ್ಲ, ಹಾಗಾಗಿ ಅಲ್ಲಿ ಅಲ್ಲಿ ಹೊರಗೆ ಏನೂ ತಿನ್ನಂಗಿಲ್ಲ ಇವರು. ಹೋಟೆಲ್ದಾಗ ಅದು ಹೀಗೆ ಒಂದೊಂದು ಟೈಮ್ದಾಗ ನೀರ್ವ ಇಲ್ಲ ಅಂದಂದಕ್ಕರ ತಿಂತಾರೆ. ಹಾಗಾಗಿ ಚಪಾತಿನೇ ಮಾಡಾಕತ್ತೀನಿ. ಚಪಾತಿ ಹೀರಿಕಾಯಿ ಪಲ್ಯ ಮಾಡಾಕತ್ತೀನಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಲೇಟ್ನೂ ಆಯ್ತು ಇವತ್ತು. ಯಾಕಪ್ಪ ಅಂದ್ರೆ ಪೂಜೆ ಅದು ಮಾಡ್ಕೊತ ಕುಂತು ಬಿಟ್ಟೆ. ಇವತ್ತು ಏಳೋದು ಲೇಟಾಗಿ ಎದ್ದಿದ್ದೆ. ಡೈಲಿ 5, 5:30ಗೆ ಏಳ್ತಿದ್ದೆ. 5:30 ಅಂದ್ರೆ ಲಾಸ್ಟ್ ಏಳ್ತಿದ್ದೆ, 5ಕ್ಕೇನು ಏಳ್ತಿದ್ದಿಲ್ಲ, 5, 5:30ಗೆ ಏಳ್ತಿದ್ದೆ. ಇವತ್ತು 6, 6:15ಕ್ಕೆ ಎದ್ದೀನಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಪಟ ಪಟ ಸ್ನಾನ ಮಾಡ್ಕೊಂಡು ಬಂದೆ. ಜರ ರಾತ್ರಿನೇ ಭಾಂಡೆ ತೊಳೆದು ಗ್ಯಾಸ್ ಕಟ್ಟೆಲ್ಲ ಒರೆಸಿಟ್ಟಿದ್ದೆ. ಈಗ ಬೆಳಗ್ಗೆ ಎದ್ಕೊನೆ ಸ್ವಲ್ಪ ಕಸ ಹೊಡ್ಕೊಂಡು, ಸೋಮವಾರ ನಮ್ಮ ಮನೆ ದೇವರ, ಹಾಗಾಗಿ ಮನೆ ದೇವ್ರ ವಾರ ತಂದು ಮತ್ತು ಕಸ ಹುಡುಗಿ ಪರ್ಶಿ ಒರೆಸ್ಕೊಂಡು ಅಡುಗೆ ಮನೆಯಿಂದ ಒರೆಸ್ಕೊಂಡಿರ್ತೀನಿ. ಪರ್ಶಿ ಒರೆಸ್ಕೊಂಡು ತಲೆ ಮೇಲೆ ನೀರು ಹರ್ಕೊಂಡು ಪೂಜೆ ಮಾಡಿ ಆಮೇಲೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದೆ. ಕುಡಿದು ಈಗ ಚಪಾತಿ ಮಾಡತ್ತೀನಿ. ಪಟ ಪಟ ಚಪಾತಿ ಮಾಡಿ ಅಡುಗೆ ಮಾಡಿದೆ ಅಂದ್ರೆ ಕೆಲಸ ಮುಗೀತು. ಇದು ಸ್ವಲ್ಪ ಹಿಟ್ಟು ಫ್ರಿಜ್ನಾಗ ಇಟ್ಟಿರ್ತಿಲ್ಲ, ಜಲ್ದಿ ಜಲ್ದಿ ಹಿಗ್ಗಂಗಿಲ್ಲ, ಏನಾಗ್ಬಿಡ್ತದೆ, ಹಿಟ್ಟು ಮೆತ್ಕೊಂಡ್ಬಿಡ್ತದೆ, ಹಿಂಗೆ ಹಿಂಗೆ ಜಗ್ಗದಂಗೆ ಆಗಿಬಿಡ್ತದೆ, ಜೋತು ಬಿದ್ದಂಗೆ ಆಗಿಬಿಡ್ತದೆ. ಹಿಟ್ಟು ನಾದಿಟ್ಟಿದ್ನ ಅವಾಗಿಂದವಾಗೆ ನಾದಿದ್ರೆ ಚಪಾತಿ ಚಂದ ಮೃದು ಆತಾವೆ. ಇವು ಮೃದು ಆತಾವ ಅಂದ್ರೆ ಶೇಪ್ ಸರಿ ಬರೋಂಗಿಲ್ಲ, ಯಾಕಡ್ರೆ ಯಾಕಡ್ರೆ ಶೇಪ್ ಆಗಿಬಿಡ್ತಾವೆ, ರೌಂಡ್ ಶೇಪ ಕರೆಕ್ಟ್ ಬರೋಂಗಿಲ್ಲ. ಯಾಕಂದ್ರೆ ಫ್ರಿಜ್ನಾಗ ಇಡೋಣ ಹಿಟ್ಟು ಅಳಸಾಗಿ ಬಿಟ್ಟಂಗೆ ಆಗಿಬಿಡ್ತದೆ. ಹಿಂಗೆ ಎತ್ತದ್ರಾಗೆ ಹಿಂಗೆ ಯಾಕಡ್ರೆ ಹೋಗ್ಬಿಡ್ತದೆ. ಹಾಗಾಗಿ ನಾನು ಚಪಾತಿ ಹಾಗೆ ಆಗತ್ತಿದ್ದು, ಅಗದಿ ಸ್ವಲ್ಪ ಸಮಾಧಾನದಿಂದ ಮಾಡಾಕತ್ತಿದ್ದೆ. ನನಗೆ ಫಾಸ್ಟ್ ಆಗ್ತದೆ ಚಪಾತಿ, ಬಡ ಬಡ ಆಗಿಬಿಡ್ತಾವೆ. ಯಾವಾಗಲೂ ಸ್ಪೀಡಾಗಿ ಮಾಡ್ತೀನಿ ಚಪಾತಿ ನಾನು. ಈಗ ಆಗಿದ್ದು ಭಾಳ ಏನು ಮಾಡಲಿಲ್ಲ, ಒಂದು 10-12 ಅಷ್ಟೇ ಮಾಡತ್ತೀನಿ. 10-12 ಅಷ್ಟು ಮಾಡತ್ತೀನಿ. ಅಷ್ಟು ಮಾಡಿಕೊಂಡು ಆಮೇಲೆ ಈಗ ಕಾಯಿ ಪಲ್ಯ ಮಾಡಬೇಕು. ಪಲ್ಯಕ್ಕೆ ಏನು ಮಾಡ್ಬೇಕಂದ್ರೆ, ನಿನ್ನೆ ರಾತ್ರಿ ಅಂದ್ರೆ ನಿನ್ನೆ ರವಿವಾರ ಸಂತೆ ಅಲ್ಲ ನಮ್ಮೂರಾಗ, ರಾಜಗಿರಿ ಪಲ್ಯ ತಂದೀನಿ. ಅದೇ ರಾಜಗಿರಿ ಪಲ್ಯನೂ ಈಗ ತೊಳೆದು ಸೋಸಿ ಹೋಳಿ ತೊಳೆದಿಟ್ಕೊಂಡಿನಿ. ಈಗ ಅದನ್ನು ಪಲ್ಯ ಮಾಡಬೇಕು ಮತ್ತು ಹೀರಿಕಾಯಿ ಪಲ್ಯ ಮಾಡ್ಬೇಕಂತಂದು ಹೀರಿಕಾಯಿನೂ ಹೋಳಿಟ್ಕೊಂಡಿನಿ. ಆಲ್ರೆಡಿ ಎಲ್ಲ ಹೋಳಿಟ್ಟೆ ನಾನು ಚಪಾತಿ ಮಾಡಾಕತ್ತೀನಿ. ಚಪಾತಿ ಮಾಡಿ ತೆಗೆದ್ಮೇಲೆ ಆಮೇಲೆ ಪಟ ಪಟ ಪಲ್ಯ ಆಗ್ತೈತಿ. ಒಬ್ಬೊಬ್ಬರು ಪಲ್ಯದು ಮಾಡಿಂದ ಚಪಾತಿ ಮಾಡ್ತಾರೆ. ನನಗೆ ಏನಾರ ಫಸ್ಟ್ ಚಪಾತಿ ಆಗಬೇಕು, ಚಪಾತಿ ಆಗಿಂದ ಪಲ್ಯದು ಮಾಡ್ಕೊತೀನಿ ಯಾವಾಗಲೂ ನನಗೆ ಹಾಗೆ. ಹಾಗಾಗಿ ಪಟ ಪಟ ಫಸ್ಟಿಗೆ ಚಪಾತಿ ಮಾಡಿ ತೆಗೆದು ಆಮೇಲೆ ಪಲ್ಯ ಮಾಡ್ತೀನಿ. ನಿಮಗೆಲ್ಲ ಹೆಂಗೆ ಇಷ್ಟ, ಪಲ್ಯ ಮಾಡಿಂದ ಚಪಾತಿ ಮಾಡ್ತಿರೋ, ಚಪಾತಿ ಮಾಡಿಟ್ಟು ಪಲ್ಯ ಮಾಡ್ತಿರೋ, ಏನು ಹೆಂಗೆ ಮಾಡ್ತೀರೋ ಅನ್ನೋದು ನನಗೆ ಕಮೆಂಟ್ನಾಗ ತಿಳಿಸ್ರಿ. ನನಗೆ ಯಾವಾಗಲೂ ಇದೇ ಥರ ಮಾಡ್ತೀನಿ. ಫಸ್ಟಿಗೆ ಚಪಾತಿ ಮಾಡಿ ಆಮೇಲೆ ಪಲ್ಯ ಮಾಡ್ತೀನಿ ನೋಡಿರಿ. ಹೆಂಗೆ ಫ್ರಿಜ್ನಾಗ ಹಿಟ್ಟು ನಾನು ಹೆಂಗೆ ಜೋತು ಬಿದ್ದಂಗೆ ಆಗ್ತದೆ ಹಿಟ್ಟು, ಒಟ್ಟು ನೀಟ್ ಆಗಂಗಿಲ್ಲ, ಅಳಸಾಗಿ ಬಿಡ್ತದೆ. ಹಿಂಗೆ ಎತ್ತದ್ರಾಗೆ ಸೇಪ್ ಆಗಿಬಿಡ್ತದೆ, ಈ ಕಡೆ ಈ ಕಡೆ ಹಿಂಗೆ ಇದು ಆಗಿಬಿಡ್ತದೆ, ಮೆತ್ತಗಾಗಿ ಬಿಡ್ತದೆ, ಪಟ ಪಟ ನೀಟಾಗಂಗಿಲ್ಲ. ಮೆತ್ತಗೆ ಬೇಯಿಸ್ತೀನಿ ಖರೆ, ಆದ್ರೆ ಸೇಪ್ ಆಗಂಗಿಲ್ಲ. ಜಾಸ್ತಿ ನಾನು ಫ್ರಿಜ್ನಾಗ ಇಟ್ಟಿದ್ದು ಹಿಟ್ಟು ಮಾಡೋಂಗಿಲ್ಲ. ಹೀಗೆ ಏನಾರ ಒಂದು ಸಂದರ್ಭ ಬಂತು, ಎಲ್ಲರೂ ಹೋಗೋದು ಬಂತು, ಇಲ್ಲಪ್ಪ ಅಂದ್ರೆ ನಾಳೆ ಬೆಳಗ್ಗೆನೂ ಚಪಾತಿ ಮಾಡೋದೇ ಇತ್ತಪ್ಪ ಅಂದ್ರೆ ಹಂಗೇನಾರು ಇತ್ತಂದ್ರೆ ಮಾಡಿರ್ತೀನಿ. ನಿನ್ನೆ ಸ್ವಲ್ಪ ಮಾಡ್ಬೇಕಂತ ಅಂದ್ಕೊಂಡೆ, ಹೆಚ್ಚಿಗೆ ಅದು ಅದಕ್ಕಂದು ಯಾಕಿರ್ಲಿತ್ತ ಬೆಳಗ್ಗೆ ಮಾಡ್ಕೊಂಡ್ರತಂದು ಬಿಟ್ಟೀನಿ. ಆನಂತರ ಈಗಂತೂ ಮೊದ್ಲಿನಂಗೆ ಡೈಲಿ ರೊಟೀನ್ ಹಾಕಂಗಿಲ್ಲ ಆಗೀನಿ. ಇನ್ನು ಮುಂದೆ ಹಾಕೋತ ಇರ್ತೀನಿ. ಯಾಕಂದ್ರೆ ನನಗೆ ಇಷ್ಟು ದಿನ ಸಡು ಇದ್ದಿದ್ದಿಲ್ಲ, ಅದು ಇದು ಕೆಲಸ, ಆ ಕಡೆ ಈ ಕಡೆ ಹೋಗೋದು ಬರೋದು, ಊರ ಕೇರ ಮಾಡೋದು ಮಟ್ಟೋದು ಎಲ್ಲ ಪ್ರತಿಯೊಂದು ನೋಡ್ಕೋಬೇಕಾಗಿತ್ತಲ್ಲ. ಹಾಗಾಗಿ ವಿಡಿಯೋ ಹಾಕೋದಾಗಿದ್ದಿಲ್ಲ. ಅದಕ್ಕೆ ಇನ್ನು ಮುಂದೆ ಡೈಲಿ ಹಾಕ್ಬೇಕು ಅಂದ್ಕೊಂಡೀನಿ. ಏನಾಗ್ತದೆ ಗೊತ್ತಿಲ್ಲ. ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡೇವು ಅಂದ್ರೆ ಅದು ಗ್ಯಾಪೇ ಉಳಿದು ಬಿಡ್ತದೆ, ಭಾಳ ದಿನ ಗ್ಯಾಪ್ ಉಳ್ದು ಬಿಡ್ತದೆ. ನಾವು ಡೈಲಿ ಹಾಕೋತಿದ್ದೇವೆ ಅಂದ್ರೆ ಕಂಟಿನ್ಯೂ ಆಗಿ ಡೈಲಿ ಒಂದೊಂದು ವಿಡಿಯೋ ಹಾಕ್ಬೇಕು ಅನ್ನಿಸ್ತದೆ. ನಮಗೆ ಅನ್ನಿಸ್ತದೆ ಡೈಲಿ ಕಂಟಿನ್ಯೂ ಹಾಕೋಣ, ಬೇಸ್ರ ಮಾಡ್ಕೋತಾರೇನಪ್ಪ ಅನ್ನಂಗಾಗಿ ನಾ ಡೈಲಿ ಹಾಕಂಗಿಲ್ಲ. ಈಗ ಇನ್ನು ಮುಂದೆ ಚಲೋ ಚಲೋ ವಿಡಿಯೋ ಡೈಲಿ ಡೈಲಿ ಹಾಕ್ತೀನಿ. ಈಗ ಫೈನಲಾಗಿ ಚಪಾತಿ ಆದ ನೋಡಿರಿ. ಭಾಳ ಏನು ಮಾಡಿಲ್ಲ, ಒಂದು 10-15 ಅಷ್ಟೇ ಚಪಾತಿ ಮಾಡ್ಕೊಂಡೀನಿ. ಈಗ ಒಂದು ಸ್ವಲ್ಪ ಆರಿದ ಮೇಲೆ ಈ ಥರ ಪೇಪರ್ ಹಾಳೆ ಹಾಕೀನಿ. ಈ ಥರ ಪೇಪರ್ ಹಾಳೆ ಹಾಕಿ ಈ ಥರ ಹಿಂಗೆ ಮೂರು ಮೂಲೆ ಹಿಂಗೆ ಈ ಥರ ಮಡಿಚಿ ಇಟ್ಬಿಟ್ಟೆ ಅಂದ್ರೆ ಫುಲ್ ಬಿಸಿನೂ ಇರ್ತಾವೆ ಮತ್ತು ಸಾಫ್ಟಾಗಿರ್ತಾವೆ. ಒಟ್ಟು ಬಿರುಸಾಗಂಗಿಲ್ಲ, ದಂಡಿನೂ ಬಿರುಸಾಗಂಗಿಲ್ಲ, ಚಪಾತಿ ಸ್ಮೂತಾಗಿ ಇರ್ತಾವೆ ಮತ್ತು ಭಾಳ ಹೊತ್ತನ ಬಿಸಿನೂ ಇರ್ತಾವೆ. ನಾವು ಲೇಟ್ ಮಾಡಿ ಉಂಡ್ರೂ ಬಿಸಿ ಇರ್ತವೆ ಚಪಾತಿ. ಈಗ ಆಯ್ತು ನೋಡಿರಿ, ಈಗ ಚಪಾತಿ ಎಲ್ಲ ರೆಡಿ ಆದವು. ಇವು ಚಪಾತಿಯನ್ನು ಮಾಡೋಣ ಹಾಗೆ ಹಾಕಾಕತ್ತಿಲ್ಲ, ಒಂದು ಸ್ವಲ್ಪ ಬಿಟ್ಟು ಸ್ವಲ್ಪ ಆರಿದ ಮೇಲೆ ಈಗ ಹಾಕಾಕತ್ತೀನಿ. ಹೀಗೆ ಬಿಸಿ ಬಿಸಿ ಹಾಕಿದೆ ಅಂದ್ರೆ ನೀರು ಬಡ್ದಂಗೆ ಆಗಿಬಿಡ್ತದೆ ಹಿಟ್ಟು.
ಇಲ್ಲೀಗ ಹೀರಿಕಾಯಿ ಪಲ್ಯ ಒಗ್ಗರಣೆ ಹಾಕತ್ತೀನಿ. ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದ ನಂತರ ಜೀರಿಗೆ ಸಾಸಿವೆ ಹಾಕಿದ್ಮೇಲೆ ಬೆಳ್ಳುಳ್ಳಿ ಹಾಕಿ, ಆನಂತರ ಹೀರಿಕಾಯಿ ಹಾಕ್ತೀನಿ. ಹೀರಿಕಾಯಿ ಒಂದು ಸ್ವಲ್ಪ ಉಮ್ಗೊಯ್ತನ, ಉಮ್ಗೊಯ್ದ್ಮೇಲೆ ಆಮೇಲೆ ಟೊಮ್ಯಾಟೊ ಹಾಕಿ ಫ್ರೈ ಮಾಡ್ಕೊತೀನಿ. ನೀವು ಯಾವ ಥರ ಮಾಡ್ತೀರ ಅನ್ನೋದು ತಿಳಿಸ್ರಿ. ನಾವು ಉಳ್ಳಾಗಡ್ಡಿ ಹಾಕಂಗಿಲ್ಲ ಹೀರಿಕಾಯಿ ಪಲ್ಯಕ್ಕೆ, ಬರೀ ಬೆಳ್ಳುಳ್ಳಿ ಹಾಕಿ ಮಾಡ್ತೀನಿ. ಮತ್ತು ಒಂದು ಟೊಮ್ಯಾಟೊ ಹಾಕ್ತೀನಿ, ಒಂದರ ಎರಡು ಟೊಮ್ಯಾಟೊ ಹಾಕಿ ಭಾಳ ಹೊತ್ತನ ಇದು ಎಣ್ಣೆಗೆ ಒಮ್ಗೊಯ್ಸ್ಕೋಬೇಕು. ಭಾಳ ಹೊತ್ತನ ಎಷ್ಟು ಎಣ್ಣೆಗೆ ಒಮ್ಗೊಯ್ಸ್ಕೋತೀವಿ ಅಷ್ಟು ಪಲ್ಯ ಟೇಸ್ಟ್ ಆಗ್ತೈತಿ. ಇದು ನೋಡಿರಿ, ಒಟ್ಟು ಸ್ವಲ್ಪ ನೀರು ಹಾಕಿಲ್ಲ, ಈಗ ಎಷ್ಟು ಒಮ್ಗೊಯ್ದದ ನೋಡ್ರಿ. ಈಗ ಅರ ಈಗ ಇಷ್ಟಕ್ಕೆ ಕುದಿಯಂಗಿಲ್ಲ, ಕುದ್ದಿಲ್ಲ ಪಲ್ಯ, ಮತ್ತು ನೀರು ಹಾಕಿ ಕುದಿಸ್ಕೋಬೇಕಾಗ್ತದೆ. ಈಗ ನಾನು ಸ್ವಲ್ಪ ಶೇಂಗದ ಪುಡಿ, ಆಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೀನಿ. ನೀರು ಹಾಕಿ ಈಗ ಈಗ ಕುದಿಸ್ಕೊಂಬರ್ತೀನಿ. ಸಣ್ಣಗೆ ಇಟ್ಟು ಕುದಿಸ್ಕೊಂಬರ್ತೀನಿ. ಮಸಾಲೆ, ಖಾರ, ಉಪ್ಪು ಎಲ್ಲ ಹಾಕಿದ್ದೆ. ಆಮೇಲೆ ಈಗ ಮತ್ತೊಂದು ಬುಟ್ಟಿ ಕಾಯ್ಲಿಕ್ಕಿಟ್ಟು ಈ ಕಡೆ ರಾಜಗಿರಿ ಪಲ್ಯನ ತೊಳ್ಕೊಂಡು ಇಟ್ಕೊಂಡಿದ್ದೆ ಇದೆಲ್ಲ, ಅದಕ್ಕೂ ಬುಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಆಮೇಲೆ ಬೆಳ್ಳುಳ್ಳಿ ಕುಟ್ಟಿ ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಸಾಸಿವೆ ಹಾಕಂಗಿಲ್ಲ, ಬರೀ ಜೀರಿಗೆ ಅಷ್ಟೇ ಹಾಕಿರ್ತೀನಿ. ಈಗ ಬೆಳ್ಳುಳ್ಳಿನೂ ಫ್ರೈ ಆಗಬೇಕು, ಸ್ವಲ್ಪ ಕೆಂಪು ಕಲರ್ ಬರಬೇಕು. ಒಬ್ಬರು ಕುದಿಸ್ಕೊಂಡು ಇದು ರಾಜಗಿರಿ ಪಲ್ಯ ಇರ್ತದಲ್ಲ, ಕುದಿಸ್ಕೊಂಡು ಉಳ್ಳಾಗಡ್ಡೆ ಹಾಕಿ ಒಗ್ಗರಣೆ ಹಾಕ್ತಾರೆ. ಅದೇನು ಅಷ್ಟೊಂದು ಇಷ್ಟ ಆಗಲ್ಲ ನಮ್ಗೆ. ನಾ ಯಾವಾಗಲೂ ಇದೇ ಥರ ಮಾಡ್ತೀನಿ. ನಮ್ಮ ಅಜ್ಜಿ ಎಲ್ಲ ಇದೇ ಥರ ಮಾಡ್ತಿದ್ರು. ಇದು ನೋಡ್ರಿ ಎಷ್ಟು ಇರ್ತದೆ, ಫುಲ್ ಕರಗಿ ಸ್ವಲ್ಪ ಆಗಿಬಿಡ್ತದೆ. ಇದು 20 ರೂಪಾಯಿಗೆ 3 ಸೂಡಂತ, 20 ರೂಪಾಯಿಗೆ 3 ಸೂಡು ತಂದಿದ್ದೆ. ಈಗ ಇದು ಬುಟ್ಟಿ ತುಂಬ ಫುಲ್ ಫುಲ್ ಆಗೈತಲ್ಲ, ಈಗ ಕರಿಗೆ ಎಷ್ಟು ಆಗ್ತೈತೆ ನೋಡಿರಿ. ಈಗ ಸ್ವಲ್ಪ ಭಾಳ ಹೊತ್ತನ ತಿರುಗಾಡಬೇಕು ನಾನು. ಈಗ ಭಾಳ ಹೊತ್ತನ ತಿರುಗಾಡಿದ ಮೇಲೆ ಈಗ ನೋಡಿರಿ ಕ್ವಾಂಟಿಟಿ ಎಷ್ಟು ಕಡಿಮೆ ಆಗೈತಿ. ಇನ್ನು ಇದಕ್ಕೆ ಕಡಿಮೆ ಆಗ್ತೈತಿ. ನಾ ಫುಲ್ ಇದೆಲ್ಲ ಮುಮ್ಗೊಯ್ದು ಫುಲ್ ನೀರು ನೀರು ಆಗ್ತದೆ. ಒಂದು ಸ್ವಲ್ಪ ನೀರು ಹಾಕಿಲ್ಲ ನಾನು. ಅದು ಏನು ಏನು ಎಲೆಯೊಳಗಿಂದ ಮಾಯ್ಶ್ಚರ್ ಇರ್ತದಲ್ಲ ಅದನ್ನೇ ಬಿಟ್ಕೋತದ, ನೀರು ನೀರು ಆಗ್ತದೆ. ಮ್ಯಾಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತಿಲ್ಲ, ಉಪ್ಪಿಗೂ ನೀರು ಬಿಟ್ಕೋತದ. ಈಗ ಚಂದಿಗೆ ಮಿಕ್ಸ್ ಮಾಡ್ಕೊತೀನಿ, ಕೆಳಗಿಂತ ಮ್ಯಾಲ, ಮ್ಯಾಲಿಂದ ತೆಳಗೆ. ಇನ್ನು ಪಲ್ಯ ಒಂದು ಸ್ವಲ್ಪ ಹಸಿ ಪಲ್ಯ ಹಿಂಗೆ ಉಳ್ದದ. ಈಗ ನೋಡಿರಿ ಎಲ್ಲ ಯಾವ ಥರ ಆಗೈತೆ ಅನ್ನೋದು, ಎಷ್ಟು ಸಹ ಕಡಿಮೆ ಆಗೈತಿ ಕ್ವಾಂಟಿಟಿ ಅನ್ನೋದು, ಫುಲ್ ಕಡಿಮೆ ಆಗೈತಿ. ಈಗ ಒಂದು ಸ್ವಲ್ಪ ರುಚಿಗೆ ಉಪ್ಪು ಮತ್ತು ಸ್ವಲ್ಪ ಕೆಂಪು ಖಾರ ಹಾಕ್ತೀನಿ, ಒಂದು ಸ್ವಲ್ಪ ಅರಶಿನ ಹಾಕ್ಕೊಂಡ್ಬಿಡ್ತೀನಿ. ಆಯಿತು, ಇದಕ್ಕೇನು ಮತ್ತೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋಂಗಿಲ್ಲ. ಒಬ್ಬೊಬ್ರದ್ದು ಪಲ್ಯನೇ ಕುದಿಸ್ಕೊಂಡು ಆಮೇಲೆ ಉಳ್ಳಾಗಡ್ಡಿ ಟೊಮ್ಯಾಟೊ ಹಾಕಿ ಒಗ್ಗರಣೆ ಹಾಕ್ತಾರೆ, ಅದೆಲ್ಲ ಒಂಥರ ಹಿಸ್ಕಿ ಬಂದಂಗೆ ಆಗ್ತೈತಿ. ಈ ಥರ ಮಾಡಿದ್ರೆ ಚಂದ ಆಗ್ತೈತಿ. ಒಂದು ಸ್ವಲ್ಪ ಎಣ್ಣೆ ಒಲು ಹಾಕಿ ಮಾಡಬೇಕು, ಚಂದ ಆಗ್ತೈತಿ. ಜಾಸ್ತಿ ಸ್ವಲ್ಪ ಡೈಲಿ ನಾವು 1 ಚಮಚ 2 ಚಮಚ ಎಣ್ಣೆ ಹಾಕ್ತೀವಲ್ಲ, ಒಂದು ಅರ್ಧ ಚಮಚದಷ್ಟು ಎಣ್ಣೆ ಎಕ್ಸ್ಟ್ರಾ ಹಾಕಿ ಮಾಡೋದು ಪಲ್ಯ ನಮಗೆ ಇದು ಪಲ್ಯ ನಮ್ಮ ಮನೇಲಿ ಎಲ್ಲರಿಗೆ ಫೇವ್ರೇಟ. ಇದ್ರ ಕೂಡ ರೊಟ್ಟಿ ಆಯ್ತಂದ್ರೆ ತೀರಾ ಸೂಪರಾಗಿ ಕಾಂಬಿನೇಷನ. ರೊಟ್ಟಿ ಮಾಡಿದ್ದಿಲ್ಲ ನಾನು. ನಾಳೆನೂ ಸಂಕಷ್ಟ ಅಲ್ಲ, ಮಂಗಳವಾರ, ಅದಕ್ಕಂದು ಇವತ್ತು ನಾನು ಇವತ್ತೇ ಮಾಡಿದ್ರೆ ಅಂತಂದು ಇವತ್ತೇ ಮಾಡತ್ತೀನಿ. ಈಗ ನೋಡಿರಿ, ಇದಕ್ಕೆ ನೀರು ಹಾಕಂಗಿಲ್ಲ, ಹಾಕಿಲ್ಲ. ಎಲ್ಲ ಈ ಥರ ಗೊಳೆ ಮಾಡಿ ಒಂದು ಪ್ಲೇಟ ಮುಚ್ಚಿ ಇಟ್ಬಿಟ್ಟಂದ್ರೆ ಅದು ಹಬೆಯಲ್ಲಿ ಉಮ್ಗೊಯ್ತದ. ಆಮೇಲೆ ಎಲ್ಲ ಫೈನಲಾಗಿ ಎಲ್ಲ ಕೆಲಸ ಆಯ್ತು ನೋಡಿರಿ. ಈ ಕಡೆ ಅನ್ನಕ್ಕೂ ಇಟ್ಟೀನಿ, ಈ ಕಡೆ ಹಾಲು ಕಾಸಕ್ಕೆ ಇಟ್ಟೀನಿ. ಈಗ ನೀರಿನ ಬಾಟಲ್ ತುಂಬ್ಕೊಂಡು ಇಟ್ಕೊಂಡಿನಿ. ಈಗ ಅಂಗಡ್ಯಾಗ ಹೋಗ್ತೀನಿ, ಆಯ್ತು ಕೆಲಸ. ಫೈನಾಗಿ ಎಲ್ಲ ಕೆಲಸ ಆಯಿತು. ಪಲ್ಯ ಆಯಿತು, ಅನ್ನ ನೀರು ಉಕ್ಕಿ ತಳಗೆ ಚೆಲ್ತದ ತಂದು ಗ್ಯಾಸ್ ಸಣ್ಣ ಇಡ್ತೀನಿ. ಒಂದು 10-15 ನಿಮಿಷ ಬಿಟ್ಟು ಬಂದ್ ಮಾಡ್ತೀನಿ. ಈಗ ಒಗ್ಗರಣೆ ಒಗದು ಹಾಕಿ ನೋಡಿರಿ. ಒಗ್ಗರಣೆ ಒಗದು ಹಾಕಿ ಮಗಳಿಗೆ ತಲೆ ಇಟ್ಟು ಆಕಿ ತಲೆ ಇಕ್ಕೊಂಡು ಸ್ಕೂಲಿಗೆ ಹೋದ್ಲು. ಆಕಿ ಸ್ಕೂಲಿಗೆ ಹೋದ್ಮೇಲೆ ನಂದು ಎಲ್ಲ ಕೆಲಸ ಮುಗೀತು ನೋಡಿರಿ. ಅದೆಲ್ಲ ಒಳಗಿಂದೆಲ್ಲ ಕೆಲಸ ಮುಗೀತು ನೋಡಿರಿ. ಈಗ ಅಂಗಡಿ ಒಳಗಿನ ಕೆಲಸ ಮಾಡ್ಕೋಬೇಕು. ನಮ್ಮ ಹೆಣ್ಮಕ್ಳು ಒಂದಿಲ್ಲ ಒಂದು ಕೆಲಸ ಇರ್ತೈತಿ. ಮನೆ, ಅಂಗಡಿ ಮತ್ತು ಮತ್ತು ಟೈಲ್ರಿಂಗ್ ಎಕ್ಸ್ಟ್ರಾ ಕೆಲಸ. ಹಾಗಾಗಿ ನನಗೆ ಹೆವಿ ಕೆಲಸ ಬಿದ್ದಂಗಾಗಿ ಜಾಸ್ತಿ ವಿಡಿಯೋ ಮಾಡ್ತಿರಲಿಲ್ಲ. ಅದಕ್ಕಾಗಿ ಈಗ ಇಷ್ಟು ದಿನ ಇಷ್ಟೆಲ್ಲ ಬಿಡ್ಬೇಕಂತ ಮನಸ್ಸು ಮಾಡಿದ್ರೂ ಬಿಡೋಂಗೆ ಆಗಲ್ತು. ಯಾಕಂದ್ರೆ ಇಷ್ಟು ಸಬ್ಸ್ಕ್ರೈಬರ್ ಎಲ್ಲ ಆಗೈತಿ, ಮತ್ತು ಇಷ್ಟು ದಿನ ಎಲ್ಲ ಹಾಕಿದ ವಿಡಿಯೋಗಳೆಲ್ಲನೂ ವ್ಯರ್ಥ ಆಗಿಬಿಡ್ತದೆ ತಂದು, ಅದಕ್ಕೆ ಯಾಕಿಲ್ಲಕ್ಕ ನನಗೆ ಹೈರಾಣ ಆದ್ರೆ ಆಲಕತ್ತಂದು ವಿಡಿಯೋ ಮಾಡಿ ಹಾಕಾಕತ್ತೀನಿ. ಈ ವಿಡಿಯೋ ಪ್ಲೀಸ್ ಜಾಸ್ತಿ ಜನ ನೋಡಿ, ಜಾಸ್ತಿ ವ್ಯೂಸ್ ಬರಲಿ, ಜಾಸ್ತಿ ಜನ ಲೈಕ್ ಕೊಡಿ. ಮೊದಲೆಲ್ಲ ಲೈಕ್ ಜಾಸ್ತಿ ಬರ್ತಿತ್ತು. ಏನು ಈ ಕಡೆ ಈ ಕಡೆ ಗ್ಯಾಪ್ ಮಾಡ್ದನ ವ್ಯೂಸು ಕಡಿಮೆ ಆಗತ್ತವ ಮತ್ತು ಲೈಕು ಕಡಿಮೆ ಆಗತ್ತತಿ. ಈಗ ಅಂಗಡಿ ಒಳಗಿಂದ ಸಾಮಾನು ತಂದಿಟ್ಟಿರ್ತಾರೆ ನಮ್ಮ ಮನೆಯವರು, ಇದನ್ನೆಲ್ಲ ಜೋಡಿಸ್ಕೋಬೇಕು. ತಂದು ಹಿಡ್ದು ಇಟ್ಟ ಮೇಲೆ ಜೋಡಿಸ್ಕೊಳ್ಳೋದು ಭಾಳ ಬಿರಿ ಬರ್ತದೆ, ಒಲ್ಲೆ ಅನ್ನಿಸ್ಬಿಡ್ತದೆ. ಜೋಡಿಸ್ಕೊಳಕ್ಕೆ ಒಂದೊಂದು ಟೈಮ್ದಾಗ ಅಷ್ಟು ಬೇಸ್ರ ಆಗಿಬಿಡ್ತದೆ. ಇದು 5 ಕಿಲೋದು ಗೋಧಿ ಹಿಟ್ಟಿನ ಪ್ಯಾಕೆಟ್ ನೋಡಿರಿ. ಅಂಗಡಿ ಅಂದಮೇಲೆ ಪ್ರತಿಯೊಂದು ಕೆಲಸ ಭಾಳ ಇರ್ತದೆ. ಒಂದು ಹಳ್ಳ ಹಸನ ಒಂದೊಂದರ ಹುಳ ಆಗಿರ್ತವೆ, ಎಲ್ಲ ಸ್ವಚ್ಛ ಮಾಡೋದು, ಜರಡಿ ಹಿಡಿಯೋದು. ಈ ರವೆ ಮೈದಾಕಂತೂ ಭಯಂಕರ ಹುಳ ಆಗ್ತಿರ್ತಾವೆ. ಅವಾಗವಾಗ ನಾವು ಕ್ಲೀನ್ ಮಾಡಿ ಮಾಡಿ ಇಡಬೇಕಾಗ್ತೈತಿ. ರವ್ದಾಗು ಸಣ್ಣ ರವ್ದಾಗ ದಮ್ ರವ್ದಾಗ ನುಸಿ ಆಗ್ತಿರ್ತಾವೆ, ನುಸಿ ಮತ್ತು ಭಾಳ ಹುಳ ಆಗ್ತಿರ್ತಾವೆ. ಅವು ಆಗ್ಲಾರಂಗೆ ನೋಡ್ಕೋಬೇಕು. ಸ್ವಲ್ಪ ಒಂದೆರಡು ಅದು ಅಂದ್ರೆ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮತ್ತು ಹೆಚ್ಚಿಗೆ ಆಗಬಾರ್ದು ಅಂತೇಳಿ. ಇವು ಯಾವಾರ ಒಂದೊಂದು ಡ್ಯಾಮೇಜ್ ಬಂದಿರ್ತಾವೆ, ಅವೆಲ್ಲನೂ ಮತ್ತು ಪ್ಯಾಕ್ ಮಾಡ್ಕೊಳ್ಳೋದು, ಮತ್ತು ಒಂದೊಂದೊಂದು ಜೋಡಿಸಿ ಇಟ್ಕೊಳ್ಳೋದು. ಮತ್ತು ಯಾವ ಡೇಟ್ ಎಕ್ಸ್ಪೈರ್ ಆಗಿತ್ತಂದ್ರೆ ಅದು ತೆಗೆದು ಹೊರಗೆ ಒಗೆಯೋದು, ಅವೆಲ್ಲ ನೋಡಿಕೊಂಡು ಮತ್ತು ನಾವು ತಂದಿದ್ದು ಮಾಲೊಳಗೆ ಎಕ್ಸ್ಪೈರ್ ಐತಿಲ್ಲ ನೋಡ್ಕೋಬೇಕು. ಡೇಟ್ ಎಲ್ಲಿ ತನಕ ಐತಿ, ನಮ್ದು ಎಕ್ಸ್ಪೈರ್ ಆಗಿದ್ದು ಕೊಟ್ಟಾರೇನು, ಪ್ರತಿಯೊಂದು ನಾವು ಎಲ್ಲ ನೋಡಿಕೊಂಡು. ಯಾಕಂದ್ರೆ ಒಂದು ನಾವು ಕೊಟ್ಟೆ ಅಂದ್ರೆ ಏನೇ ಯಾರಿಗಾರೆ ಪ್ರಾಬ್ಲಮ್ ಆಯ್ತಂದ್ರೆ ಅಂದ್ರೆ ನಮ್ಮ ಮೇಲೆ ನಿಮಿತ್ತಿ ಬರುತ್ತೆ ಅಂಗಡಿಯವ್ರ ಮೇಲೆ, ಏ ಇವ್ರು ಕೊಟ್ಟಾರೆ, ಇವ್ರು ಇಂಥ ಹಂಗಾಗ್ಯದ ತಂದು. ಅದಕ್ಕಂದು ಈಗ ನಾವು ಪ್ರತಿಯೊಂದನ್ನು ನೋಡ್ಕೋಬೇಕಾಗ್ತೈತಿ. ಇದೇನು ಹಚ್ಚಕತ್ತೀನಿ ಅಂದ್ರೆ ಇದು 1 ಕೆಜಿ ಕಡ್ಲೆ ಹಿಟ್ಟು ಪ್ಯಾಕೆಟ್ ಬರ್ತದೆ, ಚಲೋ ಬರ್ತದೆ ಕಡ್ಲೆ ಹಿಟ್ಟಿದ್ದು, ಟೇಸ್ಟಿ ಇರ್ತದೆ. ಬಜ್ಜಿ ಅದು ಮಾಡಿದ್ರೆ, ಸೇವ್ ಅದು ಮಾಡಿದ್ರೆ ಟೇಸ್ಟಿ ಇರ್ತದೆ. ಪಿಸ್ತೂಲತ್ತೆ ಬರ್ತದೆ ಬ್ರ್ಯಾಂಡ. ಮತ್ತು ಯಾರೇ ಬ್ರ್ಯಾಂಡ್ ಬೇಕಂದ್ರೆ ತೊಗೊಳ್ಬೋದು. ಡಿಮಾರ್ಟ್ನಾಗೂ ಸಿಗ್ಬೋದು, ವಿಶಾಲ್ದಾಗ ಎಲ್ಲ ಮಾಲ್ ಒಳಗೂ ಸಿಗ್ತೈತಿ ಇದು. ಪಿಸ್ತೂಲತ್ತೆ ಬೇಸನ್ ಹಿಟ್ಟು ಚಲೋ ಇರ್ತೈತಿ.
ಜಾಸ್ತಿ ನಾವು ಮಾಲ್ ಒಳಗೆ ಏನು ತರ್ತಾರಲ್ಲ ಅದೇ ಜಾಸ್ತಿ ಅವೇ ಪ್ರಾಡಕ್ಟ್ಗಳು ತಂದಿರ್ತೀವಿ. ಯಾಕಂದ್ರೆ ಇವೆಲ್ಲ ನಮ್ಮಲ್ಲಿ ನಾವು ಸಪ್ರೇಟಾಗಿ ಮನೆಗಂತೆ ಯಾವುದೇ ಥರ ಸಾಮಾನು ತರೋಂಗಿಲ್ಲ. ಕಿರಾಣಿ ಆಗಲಿ ಏನೇ ಆಗಲಿ ಯಾವುದೇ ಸಾಮಾನು ತರೋಂಗಿಲ್ಲ. ನಾವು ಇದು ಅಂಗಡಿ ಒಳಗೆ ಏನು ಮಾರ್ಲಕ್ಕ ತಂದಿರ್ತೀವಿ ಅದನ್ನೇ ಯೂಸ್ ಮಾಡ್ಬೇಕಾಗ್ತದೆ ಮನ್ಯಾಗ ತಂದು. ನಾನು ನಮ್ಮ ಮನೆಯವ್ರಿಗೆ ಹೇಳಿರ್ತೀನಿ, ಮಾರ್ಲಕ್ಕೂ ಕ್ವಾಂಟಿಟಿ ಚಲೋ, ಕ್ವಾಲಿಟಿ ಚಲೋ ಇರಬೇಕು, ಕ್ವಾಂಟಿಟಿ ಚಲೋ ಇರಬೇಕು, ಮತ್ತು ಬ್ರ್ಯಾಂಡೆಡ್ ಇರಬೇಕು, ಮನೆಗೂ ಯೂಸ್ ಆಗಬೇಕು, ಮತ್ತು ಗಿರಾಕಿಗಳಿಗೂ. ಈಗ ಜಾಸ್ತಿ ಜನ ಏನು ಮಾಡ್ತಾರೆ ಅಂಗಡಿ ಒಳಗೆ, ಇಲ್ಲೆಲ್ಲ ಹಳ್ಳಿಗಳದಾಗ ರೊಕ್ಕ ನೋಡ್ತಾರೆ, ರೊಕ್ಕ ಕಡಿಮೆ ಇದ್ದಿದ್ದು ನೋಡಿ ತೊಗೋತಾರೆ. ಸಿಟ್ಯಾಗಾದ್ರೆ ರೊಕ್ಕ ಕಡಿಮೆ ಇಲ್ಲ, ಯಾವುದು ಬ್ರ್ಯಾಂಡ್ ಇರ್ತದೆ ನೋಡಿ ತೊಗೋತಾರೆ. ಹಾಗಾಗಿ ನನಗೆ ಗೊತ್ತಿರ್ತದೆ, ಯಾಕಂದ್ರೆ ನಾನು ಸಿಟಿ ಒಳಲ್ಲ ಸ್ವಲ್ಪ ಈಗೆಲ್ಲ ಹಳ್ಳಿ ಒಳಗೆ ಬಂದೀನಿ. ಮೊದಲೆಲ್ಲ ನಾ ಸಿಟಿ ಒಳಗಿದ್ದಕ್ಕೆ ಹಾಗಾಗಿ ನನ್ಗೆ ಬ್ರ್ಯಾಂಡ್ ಯಾವ್ಯಾವ ಬ್ರ್ಯಾಂಡ್ ಚಲೋ ಇರ್ತವೆ, ಮೈದಾ ಹಿಟ್ಟು ಆಗಲಿ, ಇವತ್ತು ರವಾನೇ ಆಗಲಿ, ಅಕ್ಕಿನೇ ಆಗಲಿ, ಇವತ್ತು ಪ್ರತಿಯೊಂದು ನಾನು ಬ್ರ್ಯಾಂಡ್ ನೋಡೇ ತೊಗೋತೀನಿ. ಯಾಕಂದ್ರೆ ಗಿರಾಕಿಗೂ ನಮ್ಮಲ್ಲಿ ಬರುವಂಥ ಗಿರಾಕಿಗೂ ಚಲೋ ಬ್ರ್ಯಾಂಡ್ ಇರ್ಬೇಕು. ಅವ್ರಿಗೆ ಹೇಳೋದು ಇದು ಬ್ರ್ಯಾಂಡ್ ಚಲೋ ಇರ್ತದೆ ತೊಗೋರಿ, ಚಲೋ ಕ್ವಾಲಿಟಿ ಬರ್ತೈತಿ. ಒಂದು ಸಲ ಅವ್ರು ಒಯ್ದ ಮೇಲೆ ನೆಕ್ಸ್ಟ್ ಅದೇ ಬಂದು ಅದೇ ಬ್ರ್ಯಾಂಡ್ ಬೇಡ ಕೇಳ್ತಾರೆ. ಹಾಗಾಗಿ ನಾನು ಅದೇ ಬ್ರ್ಯಾಂಡೆಡೆ ಚಲೋ ಬ್ರ್ಯಾಂಡೆಡೆ ತರಿಸ್ತೀನಿ. ಆಮೇಲೆ ಇವು ಪತಂಜಲಿದು ಮಿಲ್ಕ್ ಬಿಸ್ಕೆಟ್ ಅದನ್ನು ಖಾಲಿಯಾಗಿತ್ತು, ಅದನ್ನು ಬಾಕ್ಸ್ ತಂದಿಟ್ಟಿದ್ರು ನಮ್ಮ ಮನೆಯವರು. ಅದನ್ನು ಜೋಡಿಸ್ಕೋಬೇಕಲ್ಲ, ಪ್ರತಿಯೊಂದನ್ನು ಎಲ್ಲ ಒಂದೊಂದು ಒಂದೊಂದು ಜೋಡಿಸ್ಕೊಂಡು ಇಡಬೇಕಾಗ್ತದೆ. ಒಂದೊಂದು ಬಿಸ್ಕೆಟ್ ಪ್ಯಾಕೆಟ್ ಆಗಲಿ, ಒಂದು ಏನೇ ಪ್ರತಿಯೊಂದನ್ನು ತಂದು ಜೋಡಿಸ್ಕೋಬೇಕಾಗ್ತದೆ. ನನಗೆ ಬರೀ ಅಂಗಡಿ ಮನೆ ಮತ್ತು ಇದೊಂದೇ ಇಲ್ಲ, ಮತ್ತು ಹೊರಗಿನ ಬಟ್ಟೆನೂ ಟೇಲ್ರಿಂಗ್, ಹೊರಗಿನ ಕಸ್ಟಮರ್ಸ್ದು ಗಿರಾಕಿದು ಏನು ಅಂತಾರಲ್ಲ ಬಟ್ಟೆನೂ ಹೊಲಿತೀನಿ, ನನ್ನನ್ನು ಹೊಲ್ಕೋತೀನಿ, ಮತ್ತು ಹೊಲಕ್ಕೂ ಹೋಗ್ತೀನಿ. ಹೊಲ್ದಾಗ ಒಂದು ಸಂದರ್ಭ ಬಂದ್ರೆ ಏನಾರು ಕೆಲಸ ಬಂದ್ರೆ ಹೊಲಕ್ಕೂ ಹೋಗ್ತೀನಿ. ಹಾಗಾಗಿ ನನಗೆ ಭಾಳ ಕೆಲಸ ಇರ್ತದಲ್ಲ, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಾಗೈತಿ. ಇಷ್ಟು ದಿನ ಸ್ವಲ್ಪ ದಿನ ಹೊಲ್ಗಿದ್ದು ಗ್ಯಾಪ್ ಮಾಡಿ ಹೊಲಕ್ಕೆ ಹೋದೆ. ಈಗ ಹೊಲಕ್ಕದ್ದು ಗ್ಯಾಪ್ ಮಾಡಿ ಈಗ ಹೊಲ್ಗೆ ಹೊಲ್ಯಾತೀನಿ. ಯಾಕಂದ್ರೆ ಹೊಲ್ಗೆಯು ಭಾಳ ಬಂದಾವೆ, ಹೊಲಿಬೇಕಾಗೈತಿ. ಕೊಟ್ಟು ಹೋಗಿ ಒಂದು ವಾರ 2 ವಾರ ಮೇಲೆ ಆಯಿತು. ಅವರು ಹೊಲೀರಿ ಹೊಲೀರಿ ಅಂತಿರು. ನಾನು ಊರಿಗೆ ಹೋಗೋದಿತ್ತು ಒಂದು ಸ್ವಲ್ಪ. ಆನಂತರ ಹೊಲದಾಗೂ ಕೆಲಸ ಇತ್ತಲ್ಲ ಸ್ವಲ್ಪ ಸ್ವಲ್ಪ, ಅದಕ್ಕಂದು ಇಷ್ಟು ದಿನದ ಹೊಲ್ಗೆ ಪೆಂಡಿಂಗ್ ಇಟ್ಟಿದ್ದೆ. ಒಂದು 15-20 ದಿನ ಹೊಲ್ಗೆ ಮಷೀನೇ ಮುಟ್ಟಿದ್ದಿಲ್ಲ. ಈಗ ಅದು ಫುಲ್ ಕಂಪ್ಲೀಟ್ ಆಯ್ತು ನೋಡಿರಿ. ಬಿಸ್ಕೆಟ್ ಪ್ಯಾಕೆಟ ಇವೆಲ್ಲ ಅಲ್ಲಿ ಸೈಡಿಗೆ ನಮ್ಮ ಮನೆ ಹತ್ರ ಎದುರಿಗಿರೋರು ಅದನ್ನು ಒಲಿಗೆ ಹಚ್ಚಾಕೆ ಹೋಗ್ತಾರೆ ಪ್ಲಾಸ್ಟಿಕ್. ಅಂಗಡ್ಯಾಗ ಫ್ಯಾನ್ ಇಲ್ಲ, ಭಯಂಕರ ಸುಸ್ತಾಗಿಬಿಡ್ತದೆ. ಅದ್ರಾಗ ನೀರಸ ಆಗಿಬಿಡ್ತದೆ. ಒಂದು ಬಾಟಲ್ ತುಂಬ್ಕೊಂಬಂದೆ ಅಂದ್ರೆ ನನಗೆ ಅವಾಗವಾಗ ನೀರು ಕುಡಿಬೇಕು ಅನ್ನಿಸ್ತದೆ. ಇಲ್ಲಿಕಪ್ಪ ಅಂದ್ರೆ ನಾ ಚಂತನ ನೀರು ಕುಡಿಯಂಗಿಲ್ಲ. ಹಾಗಾಗಿ ನನಗೆ ಜಾಸ್ತಿ ಹೀಟ್ ಆಗ್ತೈತಿ, ನೀರೇ ಜಾಸ್ತಿ ಕುಡಿಯಂಗಿಲ್ಲ. ಊಟ ಮಾಡಾಕ್ರ ಮತ್ತು ಇಷ್ಟೇ ಏನಾರು ತಿಂದ್ಮೇಲೆ ಇಷ್ಟೇ ನೀರು ಕುಡಿತೀನಿ. ಭಯಂಕರ ಸೆಕೆ ಆಗೈತಿ. ಇಷ್ಟೆಲ್ಲ ಮಾಲ್ ಹಚ್ಚಿ ಮುಗ್ಸೋರಿಗೆ ಭಯಂಕರ ಸೆಕೆ ಆಗಿತ್ತು. 11:30 ಆಗಿತ್ತು ಟೈಮ್, ಊಟದ ಟೈಮ್ ಆಗಿತ್ತು. ಊಟ ಮಾಡ್ಬೇಕಂತ ಬೆಳಗ್ಗೆ ಏನೂ ತಿಂದಿದ್ದಿಲ್ಲ, ಬರೀ ಒಂದು ಸ್ವಲ್ಪ ಚಹಾ ಬಿಸ್ಕೆಟ್ ತಿಂದಿದ್ದೆ ಅಷ್ಟೇ. ಅದ್ರ ಮೇಲೆ ಏನೂ ಮಾಡಿದ್ದಿಲ್ಲ, ಊಟ ಏನೂ ಮಾಡಿದ್ದಿಲ್ಲ, ನಾಷ್ಟಾದು ಮಾಡಿದ್ದಿಲ್ಲ. ಇವಾಗ ಹೋಗಿ ಊಟ ಮಾಡಬೇಕು. ಒಂದು ಸ್ವಲ್ಪ ದಗಿ ಬಿಡಾಕತ್ತದ, ಮತ್ತೇನು ಹಚ್ಕೋಬೇಕು ಏನಿಲ್ಲ ನೋಡಿದೆ, ನೆನಪಾಯಿತು.
ಗುಡ್ಡೆ ಬಿಸ್ಕಿಟ್ ಮತ್ತು 20 ಬಿಸ್ಕೆಟ್ ಪ್ಯಾಕೆಟ್ ಅದಟ್ಲೆ ಹಿಂಗೆ ಅಲ್ಲಿದಲ್ಲೇ ಹರಿದು ಕೊಟ್ಬಿಡ್ತಿದ್ದೆ. ಅದಕ್ಕೆ ಅವಿಷ್ಟು ಕವರ್ಗಳು ತೆಗೆದು ಕಡೆಗೆ ಇಟ್ಬಿಟ್ರಾಯ್ತು ಬಿಸ್ಕೆಟ್ಗಳು. ಅಲ್ಲೇ ಅಂದ್ರೆ ಅದು ಗ್ಲಾಸ್ ಒಳಗೆ ಹಚ್ಕೊಂಡ್ರಾಯ್ತು ತಂದು ಅದಿಷ್ಟು ಹಚ್ಕೊಂಡೆ. ಆಯ್ತು ನೋಡಿರಿ, ಅಂಗಡಿ ಒಳಗಿನ ಕೆಲಸ ಒಂದು ಫೈನಲ್ ಆಗಾಯಿತು. ಈಗೇನು ಭಾಳ ಗಿರಾಕಿ ಬರ್ತಾವೆ. ಬೆಳಗ್ಗೆ ಸ್ವಲ್ಪ ಗಿರಾಕಿ ಆಗಿರ್ತಾವೆ, ಮಧ್ಯಾಹ್ನದಾಗೇನು ಅಷ್ಟೊಂದು ಗಿರಾಕಿ ಇರಲ್ಲ, ಕಡಿಮೆ ಇರ್ತಾವೆ. ಬೆಳಗ್ಗೆ 10, 10:30, 11ರ ತನಕ, 10:30 ಇಲ್ಲ, 10ರ ತನಕ ಲಾಸ್ಟ್, 10ರ ಮೇಲ್ಪಟ್ಟು ಗಿರಾಕಿ ಕಡಿಮೆ ಇರ್ತಾವೆ. ಯಾಕಂದರೆ ಎಲ್ಲ ಹುಡುಗರು ಸ್ಕೂಲಿಗೆ ಹೋಗಿರ್ತಾವೆ, ಮತ್ತು ಎಲ್ಲರೂ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಕೆಲ್ಸಕ್ಕೆ ಹೋಗೋರು ಕೆಲ್ಸಕ್ಕೆ ಹೋಗಿರ್ತಾರೆ, ಹೊಲಕ್ಕೆ ಹೋಗೋರು ಹೊಲಕ್ಕೆ ಹೋಗಿರ್ತಾರೆ. ಹಾಗಾಗಿ ಸ್ವಲ್ಪ ಕಡಿಮೆ ಇರ್ತಾವೆ ಅಷ್ಟೇ. ಏನಾರ ಚಂತನ ಏನಾರ ಇವು ಗುಟ್ಕಾ ಅಂಥವು ಇಂಥವು ಹಾಲಿನ ಪ್ಯಾಕೆಟ ಸಣ್ಣ ಪುಟ್ಟ ಏನಾರ ಎಷ್ಟು ಇರ್ತಾವೆ. ಬೆಳಗ್ಗೆ ಕೆಲಸನೂ ಭಾಳ ಇರ್ತದೆ, ಅಡುಗೆನೂ ಮಾಡೋದಿರ್ತದೆ, ಮನೆ ಅಂಗಡ್ಯಾಗೂ ಗಿರಾಕಿನೂ ಅಷ್ಟೇ ಇರ್ತಾವೆ. ಆ ಟೈಮ್ದಾಗ ವಿಡಿಯೋ ಮಾಡೋಕೆ ಪಟ್ಟಂತ ತಲೆಗೆ ಬರೋಂಗಿಲ್ಲ ವಿಡಿಯೋ ಮಾಡ್ಕೋಬೇಕಂತಂದು.
ಆಯ್ತಪ್ಪ ಅದಾವ ಚಿಲ್ಲರ್
ಈಗ ಎಲ್ಲ ಆಯಿತು. ಈಗ ಊಟ ಮಾಡ್ಬೇಕಂತ ಮುಖ ತೊಗೊಂಬಂದೆ.
ತಗೊಂಬರ್ತ.
ಮುಖ ತೊಗೊಂಬಂದು ಕೈ ತೊಗೊಂಡು ಈಗ ಊಟ ಮಾಡಿ, ಊಟ ಮಾಡ್ದಂದ್ರೆ ಆಯ್ತು ನೋಡಿರಿ. ಊಟ ಮಾಡಿಂದ ಒಂದು ಸ್ವಲ್ಪ ಕುಂತು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿಂದ ಆಮೇಲೆ ಮತ್ತೇನು ಕೆಲಸ ಐತೆ ನೋಡಬೇಕು. ಒಬ್ಬರು ನೈಟಿ ಕೊಟ್ರೆ ಅದನ್ನು ಸ್ಟಿಚಿಂಗ್ ಮಾಡಬೇಕು. ನೋಡೋಣ, ಇವತ್ತು ಲೈಟ್ ಇದ್ದು ಅಂದ್ರೆ ಮಾಡ್ಬೇಕಂತಂದು ಊಟಕ್ಕೆ ಹಚ್ಕೊಂಡು ಬಂದೀನಿ ನೋಡಿರಿ. ರಾಜಗಿರಿ ಪಲ್ಯ, ಹೀರಿಕಾಯಿ ಪಲ್ಯ, ಸೌತೆಕಾಯಿ ಚಪಾತಿ ಈಗ ಹಚ್ಕೊಂಡು ಬಂದೀನಿ. ಈಗ ಎಲ್ಲರೂ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಊಟ ಮಾಡಿ ಈಗ ಒಂದು ಸ್ವಲ್ಪ ಒಂದು ಅರ್ಧ ತಾಸು ಕುಂತು, ಈಗ ಒಬ್ರು ನೈಟಿ ಕೊಟ್ಟಿದ್ದರು, ಅವ್ರ ನೈಟಿ ಸ್ಟಿಚಿಂಗ್ ಮಾಡ್ಬೇಕಂತಂದು ಈಗ ಸ್ಟಿಚ್ ಮಾಡತ್ತೀನಿ. ಇಷ್ಟು ಉದ್ದಾಗೈತೆ ಅದು ನೈಟಿ. ಅವ್ರದ್ದು ಮ್ಯಾಲಿಂದ ಏನು ಹಾಕಿಲ್ಲ ಹೂವಿಂದ, ಅದು ಅವ್ರದ್ದು ನೈಟಿ, ಮೆಜರ್ಮೆಂಟ್ ನೈಟಿ ಇದು ನೋಡಿರಿ. ಈಗ ನಾನು ಅಷ್ಟು ಕಟ್ ಮಾಡಿಕೊಂಡು ಹೊಲಿಬೇಕು. ಹೊಲಿದು ಏನಿದೆ ಏನು ಮ್ಯಾಲೆ ಐತ್ಲ ರೆಡಿ ಮೆಜರ್ಮೆಂಟ್ ನೈಟಿ, ಅದರಷ್ಟು ನಾನು ಈಗ ಅವರಿಗೆ ಹೊಲಿದು ಕೊಡಬೇಕು. ನಾನು ಈಗ ಒಂದು ಸ್ವಲ್ಪ ಇದು ಫೋಲ್ಡ್ ಮಾಡಿ ಮಡ್ಚಕ್ಕೆ ಒಂದು ಸ್ವಲ್ಪ ತೊಗೊಂಡು ಈಗ ಉಳಿದಿದ್ದು ಸ್ವಲ್ಪ ಕಟ್ ಮಾಡ್ತೀನಿ. ಈಗ ಕಟ್ ಮಾಡಿ ಆಮೇಲೆ ಸ್ಟಿಚಿಂಗ್ ಮಾಡ್ಕೊಂಡು ಬರ್ತೀನಿ. ಎರಡೂ ಸಪ್ರೇಟ್ ಸಪ್ರೇಟೇ ಹಾಕ್ತೀನಿ, ಯಾಕಂದ್ರೆ ಒಂದು ನೈಟಿ ಉದ್ದಿರ್ತದೆ, ಒಂದು ನೈಟಿ ಕಿರಿದಿರ್ತದೆ. ಹಾಗಾಗಿ ನಾನು ಇಲ್ಲಿ ನೋಡಿರಿ, ಬಾಡಿ ಒಳಗೂ ಮೆಜರ್ಮೆಂಟು ಈಗ ಇಷ್ಟು ನಾನು ಸ್ಟಿಚಿಂಗ್ ಮಾಡ್ಕೋಬೇಕು. ಅದಕ್ಕೆ ಇದು ಉಲ್ಟಾ ಮಾಡಿಕೊಂಡು ಹಾಕಿ ನೈಟಿ ಹಾಕಿದೆ ಅಂದ್ರೆ ಅದು ಬಾಡಿ ಮೆಜರ್ಮೆಂಟ ಬರ್ತೈತಿ. ಈಗ ಇಷ್ಟನ್ನು ಕಟ್ ಮಾಡ್ಕೊಂಡು ನೋಡಿರಿ. ಇಷ್ಟು ಕಟ್ ಮಾಡಿಕೊಂಡು ಆಮೇಲೆ ಈಗ ಏನದು ಉಲ್ಟಾ ಹಾಕಿ, ಉಲ್ಟಾ ಹಾಕಿಂದ ಅವ್ರದ್ದು ಹಳೆ ನೈಟಿ ಅಂತಾರಲ್ಲ, ಮೆಜರ್ಮೆಂಟ್ ನೈಟಿಗೆ ಹಾಕಿ ಎಷ್ಟು ಫಿಟ್ಟಿಂಗ್ ಮಾಡ್ಬೇಕು ಅನ್ನೋದು ಇಲ್ಲಿ ಒಂದು ಚಾಕ್ಲೆ ಲೈನ್ ಹಾಕ್ಕೊಂಬಿಟ್ಟಿನಿ. ಅಷ್ಟು ಹೊಲಿಗೆ ಹಾಕಿಬಿಟ್ಟೆ ಅಂದ್ರೆ ಕರೆಕ್ಟ್ ಅವ್ರದ್ದು ಬಾಡಿ ಮೆಜರ್ಮೆಂಟಾಗ ತಕ್ಕಂಗೆ ಬಂದುಬಿಡ್ತದೆ ನೋಡಿರಿ. ಫೋಲ್ಡ್ ಮಾಡಿ ಈಗ ಯಾವ ಥರ ನಾನು ಫೋಲ್ಡ್ ಮಾಡತ್ತೀನಿ ಅನ್ನೋದು, ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡತ್ತೀನಿ ಅನ್ನೋದು ಭಾಳ ಈಸಿ ಐತಿ. ಏನು ನೈಟಿ ನಾವು ಹೊಲ್ಕೋಬೇಕು ಹಿಡ್ಕೋಬೇಕು ಅನ್ನೋದೇನು ಇದು ಇಲ್ಲ. ನಮ್ಮ ಹಳೆ ನೈಟಿ ಇರ್ತದೆ, ಹಳೆ ನೈಟಿ ಕರೆಕ್ಟ್ ಯಾವುದು ನೈಟಿ ಇರ್ತದೆ ಅದನ್ನು ನಾವು ಇಟ್ಟು ಕಟ್ ಮಾಡೋದು. ಒಂದು ಸ್ಟಿಚಿಂಗೋಸ್ಕರ ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಟು ಉಳಿದಿದ್ದು ನಾವು ಕಟ್ ಮಾಡಿಕೊಂಡು ಹೊಲಿಬೋದು.
ಇದು ಹಳೆ ನೈಟಿ, ಇದು ಅವ್ರದ್ದು ಮೆಜರ್ಮೆಂಟ್ ನೈಟಿ.
ನೋಡಿರಿ ಎಷ್ಟು ಕರೆಕ್ಟ್ ಆಗೈತಿ. ಈಗ ಇದು ಹೊಲ್ದಿದ್ದು, ಇದು ಇದು ಎರಡು ಹೊಲ್ದಿದ್ದು ನಾನು. ಎಷ್ಟು ಕರೆಕ್ಟ್ ಆಗೈತಿ ಮೆಜರ್ಮೆಂಟ್ ಕರೆಕ್ಟು ನೋಡ್ರಿ. ಒಂದು ಹೊಲಿಗೆನೂ ಹೆಚ್ಚು ಕಡಿಮೆ ಆಗಿಲ್ಲ, ಅಗದಿ ಕರೆಕ್ಟ್ ಆಗೈತಿ. ಇಲ್ಲಿ ಉದ್ದಿಗೂ ಕರೆಕ್ಟ್ ಆಗೈತಿ ನೋಡ್ರಿ, ಕರೆಕ್ಟ್ ಆಗೈತಿ. ಆಯ್ತು ನೋಡ್ರಿ, ಮೆಜರ್ಮೆಂಟ್ ತಕ್ಕಂಗೆ ನೈಟಿ ಹೊಲಿಯೋದು ಇಷ್ಟೇ ಈಸಿಯಾಗಿರ್ತದೆ, ಭಾಳ ಟಫ್ ಏನಿಲ್ಲ, ಈಸಿ ಆಗೈತಿ. ಎಲ್ಲರೂ ಹೊಲ್ಕೋಬೋದು. ಅಲ್ಲ ಸ್ಟಿಚ್ಚಿಗೆ ಬರಂಗಿಲ್ಲ ಅನ್ನೋರು ಈ ಥರ ಮಾಡಿ ಹೊಲ್ಕೊಂಡ್ರೆ ಮುಗಿದು ಹೋಯ್ತು. ನೋಡಿ ಎಷ್ಟು ಕರೆಕ್ಟ್ ಆಗೈತಿ. ನೋಡಿದ್ರಲ್ಲ ಫ್ರೆಂಡ್ಸ, ನೈಟಿ ಯಾವ ಥರ ಹೊಲಿಬೇಕು ಅನ್ನೋದು ಈ ವಿಡಿಯೋದಾಗ ಶೇರ್ ಮಾಡಿಕೊಂಡೆ. ಆಲ್ರೆಡಿ ಮೊದಲು ಒಂದು ವಿಡಿಯೋದಾಗ ಹಾಕಿದ್ದೆ, ಸುಮ್ಮನೆ ಈಗ ಜಸ್ಟ್ ವ್ಲಾಗ್ ಮಾಡಾಕತ್ತಿದ್ದೆಲ್ಲ ಅದಕ್ಕಂದು ನಿಮ್ಗೆ ತೋರಿಸ್ದೆ ಎಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ ಬರ್ತೈತೆ ಅನ್ನೋದು. ಪರ್ಫೆಕ್ಟಾಗಿ ಬರ್ತದೆ. ಗಳಿಗೊಮ್ಮೆ ಗಳಿಗೊಮ್ಮೆ ಹೊಲಿಗೆ ಹಾಕೋದು ಹತ್ತಲ್ಲ. ನಾವು ಅವ್ರ ಬಾಡಿ ಮೆಜರ್ಮೆಂಟ್ದಿಂದ ಕರೆಕ್ಟಾಗಿ ನೈಟಿ ತೊಗೊಂಡು ಇಟ್ಟು ಮಾರ್ಕ್ ಮಾಡಿಕೊಂಡು ಆಮೇಲೆ ಒಂದು ಎರಡು ಮೂರು ಹೊಲಿಗೆ ಎಕ್ಸ್ಟ್ರಾ ಹಾಕಿಕೊಟ್ರೆ ಮುಗಿದೋಯ್ತು. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತೈತಿ. ಹಾಗೂ ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ಇನ್ನು ಮುಂದೆ ನಾನು ನಿಮ್ಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತೀನಿ. ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ಕೊಂಬರ್ರಿ ಪ್ಲೀಸ್. ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Take care. Bye bye.